Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ 12. ಇಂದಿನ ಸಂಚಿಕೆಯಲ್ಲಿ ಅದ್ವೈತ್ ಎಲ್ಲರ ಮುಂದೆ ನಿನ್ನ ಜೊತೆ ಮಾತಾಡೋಕ್ಕಾಗಲಿ ಕೇರ್ ಮಾಡೋಕ್ಕಾಗಲಿ ಆಗದೆ ಇರ್ಬೋದು, ಆದರೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಎಂದುಕೊಳ್ಬೇಡ ಎಂದ. ಮುಂದೆ ದರಿದ್ರಿ ಕಣ್ಣಿಂದ ನೀರು ಜಾರಿತು. ಅದ್ವೈತ್ ತನ್ನ ಹೆಬ್ಬೆರಳಿಂದ ಕಣ್ಣೀರು ಒರೆಸಿ, ತುಂಬ ನೋವಾಗ್ತಿದ್ಯಾ ಎಂದ. ದರಿದ್ರಿ ಹ್ಞೂ ಎಂದು ಕತ್ತಾಡ್ಸಿದ್ಲು. ಅದ್ವೈತ್, ಕೊಡು, ಅದ್ಯಾವ ಟ್ಯಾಬ್ಲೆಟು ತಗೊಂಡು ಬರ್ತೀನಿ, ನೀನು ಇಲ್ಲೇ ಇದ್ದು ರೆಸ್ಟ್ ಮಾಡು ಎಂದ. ದರಿದ್ರಿ ಅವನ ಕೈ ಬಿಡಿಸಿ ಅವಳ ಬ್ಯಾಗ್ನಲ್ಲಿದ್ದ ಟ್ಯಾಬ್ಲೆಟ್ ಸ್ಲಿಪ್ ಕೊಟ್ಲು. ಓಕೆ, ಬೇಗ ಬರ್ತೀನಿ, ಇನ್ನೇನಾದರೂ ಬೇಕಾ ಎಂದ ಹುಡ್ಗ. ಹುಡುಗಿ ಬೇಡ ಎಂದ ದರಿದ್ರಿ ಮುಖ ನೋಡಿ ತುಂಬ ಸನಿಹಕ್ಕೆ ಬಂದು ಕಿವಿಲಿ, ಇಲ್ಲೇ ಇರು, ಇಲ್ಲ ಯಾರಾದರೂ ಬಂದು ಮಲಗಿಬಿಡ್ತಾರೆ ಎಂದು ಅಲ್ಲಿಂದ ಹೋಗ್ತಾನೆ. ದರಿದ್ರಿ ಅವನ ಬಿಸಿ ಉಸಿರಿಗೆ ಕಿವಿ ಎಲ್ಲ ಬೆಚ್ಚಗಾಗಿ ಅವನು ಹೋದ್ಮೇಲೆ ಕಿವಿ ಮುಟ್ಕೊಂಡು ಅವನು ಹೇಳಿದಂತೆ ಅಲ್ಲೇ ಇದ್ದು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ತೆಗೆದಿಡ್ತಾ ರೂಮೆಲ್ಲ ಅರೇಂಜ್ ಮಾಡಿದ್ಲು. ಅವನು ಮೆಡಿಕಲ್ ಶಾಪ್ಗೆ ಹೋಗಿ ಬರುವುದರೊಳಗೆ ಬೆಡ್ ಹಾಸಿ ಅದರ ಮೇಲೆ ಬೆಡ್ಶೀಟ್ ಹಾಸಿ ಫೋಲ್ಡ್ ಮಾಡಿಟ್ಟಿದ್ದ ಬಟ್ಟೆ ಎಲ್ಲ ತೆಗೆದಿಡ್ತಾ ಕೆಲಸದಲ್ಲಿ ಬ್ಯುಸಿ ಇದ್ದ ಹುಡುಗಿ ಹಿಂದೆ ಬಂದು ನಿಂತು, ಎಷ್ಟೊಂದು ಕೆಲಸ ಮಾಡ್ತಿದ್ದಾಳೆ, ಇನ್ನೂ ರೆಸ್ಟ್ ಮಾಡಿಲ್ವಾ ಎಂದು. ರೆಸ್ಟ್ ಮಾಡು ಅಂದೆ ಅಲ್ವಾ ಎಂದ ಕಿವಿ ಹತ್ರ ಬಂದು. ಅದ್ವೈತ್ ಮಾತಿಗೆ ದರಿದ್ರಿ ಬೆಚ್ಚಿ ಹಿಂದೆ ತಿರುಗುವ ಭರದಲ್ಲಿ ಅವನಿಗೆ ಡಿಕ್ಕಿ ಹೊಡೆದುಕೊಂಡ್ಲು. ಅದ್ವೈತ್ ನಿಧಾನ ಎಂದು, ತಗೋ ಟ್ಯಾಬ್ಲೆಟ್ ಮತ್ತೆ ನೀರು ಎಂದು ಗ್ಲಾಸ್ ಹಿಡಿದ. ದರಿದ್ರಿ ನಾನೇ ತಗೋತಿದ್ದೆ, ನೀವ್ಯಾಕೆ ಎಂದಳು. ಅದ್ವೈತು, ಯಾಕೆ ನಾನು ಕೊಟ್ಟರೆ ನೀರು ಒಳಗೆ ಹೋಗಲ್ವಾ, ಇಲ್ಲ ಮಾತ್ರೆ ಕರಗಲ್ವಾ ಎಂದು ಉಬ್ಬಾರಿಸ್ದ. ದರಿದ್ರಿ ಏನು ಮಾತಾಡದೆ ಮಾತ್ರೆ ನುಂಗಿ ಮತ್ತದೇ ಬಟ್ಟೆ ಎತ್ತಿಡುತ್ತಿದ್ದ ಹುಡುಗಿ ನೋಡಿ ದರಿದ್ರಿ ಎತ್ಕೊಂಡು ಸೀದಾ ಬೆಡ್ ಮೇಲೆ ಮಲಗಿಸಿ ಬಾಗಿಲು ಮುಂದಾಗ್ತ. ದರಿದ್ರಿ ತುಸು ಗಾಬರಿಯಲ್ಲಿ ಏನ್ ಎಂದು ಮಾತಾಡುವ ಮುನ್ನ ಶ್ ಎಂದ ಅದ್ವೈತ್ ಅವಳ ತುಟಿ ಮೇಲೆ ಬೆರಳಿಟ್ಟು, ಮಾತಾಡಬೇಡ, ಇಲ್ಲಿಂದ ಸಂಜೆ 4 ಗಂಟೆವರೆಗೂ ಎದ್ದೋಗ ಆಗಿಲ್ಲ, ಮಲಗು ಎಂದ. ದರಿದ್ರಿ ತೀರಾ ಸಮೀಪ ಅವನ ಕಣ್ಣು ನೋಡೆ ಕಣ್ಣು ಮುಚ್ಚಿದ್ಲು. ಅದ್ವೈತ್ ನಕ್ಕು ಗುಡ್ ಗರ್ಲ್ ಎಂದು ಸುಮ್ಮನೆ ಅಲ್ಲೇ ಪಕ್ಕದಲ್ಲಿ ಫೋನ್ ಹಿಡಿದು ಮಲಗ್ದ. ದರಿದ್ರಿ ಇವ್ರೇಕೆ ಅನ್ನೋದೇ ಅರ್ಥ ಆಗ್ತಿಲ್ಲ ಎಂದು ಸ್ವಲ್ಪ ಹೊತ್ತಿಗೆ ನಿದ್ರೆಗೆ ಜಾರಿದ್ಲು. ಬಾಗಿಲನ್ನ ನಿಧಾನಕ್ಕೆ ಪೂರ್ತಿ ಕ್ಲೋಸ್ ಮಾಡಿ ಅವಳ ಕಡೆ ತಿರುಗಿ, ಮನೆಯಲ್ಲೇ ನಿನ್ನಲ್ಲಿರೋ ಭಯ ದೂರ ಮಾಡ್ತೀನಿ ಕಣೆ ಚಿನ್ನಮ್ಮ, ಎಲ್ಲ ಗಂಡಂದಿರು ನಿನ್ನ ಅಪ್ಪನ ಥರನೇ ಇರಲ್ಲ.
ಅದನ್ನು ನಾನು ಪ್ರೂವ್ ಮಾಡಿ ನಿರೂಪಿಸ್ತೀನಿ. ನಿನ್ನ ಬಗ್ಗೆ ತಿಳಿಯೋಕೆ ತುಂಬ ಕಷ್ಟಪಟ್ಟೆ, ಬಟ್ ನಿಮ್ಮಮ್ಮ ಹೇಳಿದ ಮೇಲೆ ಗೊತ್ತಾಗಿದ್ದು ನಿನ್ನ ಮನಸ್ಸು ಎಷ್ಟು ಘಾಸಿ ಆಗಿದೆ ಅನ್ನೋದು. ಬಟ್ ಈ ಅದ್ವೈತ್ ಆಗಲ್ಲ, ಹೆದರ್ಬೇಡ ಎಂದು ಬ್ಲಾಂಕೆಟ್ ಹಾಕಿ ಮಲಗಿದ್ದ ಅವಳ ಮುಖದ ಮೇಲಿದ್ದ ಕೂದಲು ಸರಿಸಿ, ಮಾತಿಗೆ ಮುಂಚೆ ಈ ಕಣ್ಣೀರು ಎಲ್ಲಿಂದ ಬರುತ್ತೆ? ನಿನ್ನ ತಮ್ಮ ಹೇಳೋ ಪ್ರಕಾರ ನಿನ್ನ ರೌಡಿ ಬೇಬಿ ಅಂತ ಕರೀತಿದ್ರಂತೆ, ಈಗ ಯಾಕೆ ಹೀಗೆ ಅಳುಮುಂಜಿಯಾಗಿದೆಯಾ? ನೀನು ಮೊದಲಿನ ಥರ ಆಗ್ತೀಯಾ ಅನ್ನೋ ನಂಬಿಕೆ ನನಗಿದೆ ಎಂದು ಅವಳ ಕೆನ್ನೆ ಸೋಕ್ತಿದ್ದ ಕೈ ತೆಗೆದು, ಸ್ವಲ್ಪ ಮುಟ್ಟಿದ್ರೂ ಎದ್ದು ಬಿಡ್ತೀಯ ಎಂದು ತನ್ನ ಕೈ ಹಿಂದೆ ತೆಗೆದು, ನೀನು ಬೇಗ ಸರಿಯಾಗು, ಇನ್ನು ಮುಂದೆ ನಾವಿಬ್ರೇ ತುಂಬ ಮಾತಾಡೋಣ ಎಂದು ನಕ್ಕ. ಅದ್ವೈತ್ ಅವಳು ಮಲಗೋಕೆ ಬಿಟ್ಟು ಹೊರಗೆ ಬಂದು ಟಿವಿ ನೋಡುತ್ತಾ ಕೂತಿದ್ದ. ಅವರ ಅಪ್ಪ ಅಮ್ಮ ಸುಮ್ಮನೆ ಕೂತಿದ್ರು. ಕೊನೆಗೆ ಅವರಮ್ಮ ಯಾಕೆ ಮಲಗಿರೋದು ಎಂದು ಕೇಳಿದ್ರು. ಅದ್ವೈತ್ ಅವರಮ್ಮನ ಕಡೆ ನೋಡಿ, ಹೊಟ್ಟೆ ನೋವಂತೆ, ನಾನೇ ಮಾತ್ರೆ ಕೊಟ್ಟು ಮಲ್ಕೋ ಎಂದೆ. ಇವಾಗ ಏನಿದೆ ಕೆಲಸ, ಇನ್ನೂ 3 ಗಂಟೆ, ಎಲ್ಲ ಕೆಲಸ ಮುಗಿದಿದೆಯಲ್ಲ ಎಂದ. ಅದ್ವೈತ್ ದೊಡ್ಡಮ್ಮ ಮಲಗಲಿ ಬಿಡು ಎಂದು ತುಂಬ ಚೆನ್ನಾಗಿ ಕೆಲಸ ಮಾಡ್ಕೋತಾಳೆ, ಎಲ್ಲಿ ಬರಲ್ವೋ ಎಂದುಕೊಂಡಿದ್ದೆ ಎಂದು ದರಿದ್ರ ಮಾತು ತೆಗೆದ್ರು. ಅದ್ವೈತಕ್ಕ ಭಾರತಿ ಕೂಡ ಸಾಂಬಾರೆಲ್ಲ ಚೆನ್ನಾಗಿ ಮಾಡ್ತಾಳೆ ಎಂದು, ನೋಡಮ್ಮ ಅಲ್ಲಿ ಅಡುಗೆ ಮಾಡಿಕೊಂಡೆ ಎಷ್ಟು ಬೇಗ ಕೆಲಸ ಮಾಡ್ಕೊಂಡವಳೆ, ಕೈ ತುಂಬ ಚುರುಕು ಎಂದಳು. ಅದ್ವೈತಮ್ಮ ಒಂದು ಮಾತಾಡಿಲ್ಲ. ಅದ್ವೈತ್ ಮನದಲ್ಲೇ ತನ್ನ ಹೆಂಡತಿ ಬಗ್ಗೆ ತುಂಬ ಗರ್ವ ಮೂಡಿತು. ಯಾಕಂದರೆ ಇವರೆಲ್ಲರ ಕ್ಲೀನಿಂಗ್ ನೋಡಿದ್ರಿಂದ ತನ್ನ ಹೆಂಡತಿ ಅವರ ಅಮ್ಮ ಥರನೇ ತುಂಬ ಕ್ಲೀನ್ ಎಂದು ಮನದಲ್ಲೇ ಮೊದಲನೇ ದಿನನೇ ಭೇಷ್ ಎನ್ನಿಸಿಕೊಂಡಳು ಎಂದುಕೊಂಡ. ಭಾರತಿ ಪೂಜೆ ಎಲ್ಲ ಬರಲ್ಲ ಎಂದುಕೊಂಡಿದ್ದೆ, ಪರವಾಗಿಲ್ಲ ಎಲ್ಲ ಚೆನ್ನಾಗಿ ಮಾಡ್ತಾಳೆ ಎಂದು ಹೇಳಿದಾಗ ದರಿತ್ರಿ ಮನೆ ದೇವರಿಗೆ ಕರೆದುಕೊಂಡೋಗಿದ್ದಾಗ ಅಲ್ಲಿ ತಮ್ಮಿಬ್ಬರಿಗೂ ಸಿಕ್ಕ ದೇವರ ಆಶೀರ್ವಾದನ ನೆನೆದು ತುಂಬ ಭಕ್ತಿ ನನ್ನೊಳಗೆ ಎಂದು ಮನದಲ್ಲೇ ಮಾತಾಡ್ಕೊಂಡ. ಅದ್ವೈತ್ ದೊಡ್ಡಮ್ಮ ಅವಳಿಗೇನು ಗೊತ್ತಿಲ್ಲ, ಹೇಳ್ಕೊಡೋಣ ಎಂದು ಬಂದ್ವಿ ಕಣೋ, ಆದರೆ ಎಲ್ಲ ಗೊತ್ತು ಹುಡುಗಿಗೆ, ಇನ್ನೂ ಎಲ್ಲವನ್ನು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾಳೆ ಎಂದು ನಕ್ರು. ಅದ್ವೈತ್ ತನ್ನ ಬಗ್ಗೆ ಎಲ್ಲರೂ ಇವನ ತಮ್ಮ ಮದುವೆ ಆಗಿದ್ದಾನೆ, ಇವನಿಗೇನು ಅಂತ ಹೇಳ್ಕೊಳ್ಳೋ ಹುಡುಗಿ ಸಿಗಲ್ಲ ಬಿಡು ಎಂದು ಊರಲ್ಲಿ ಕೆಲವರು ಮಾತಾಡಿದ್ದನ್ನು ಕೇಳ್ಕೊಂಡಿದ್ದ. ಬಟ್ ಇವತ್ತು ತನಗೆ ಎಂಥ ಹೆಂಡತಿ ಕೊಟ್ಟಿದ್ದಾನೆ ಎಂದು ದೇವ್ರಿಗೆ ಕೂತಲ್ಲೇ ವಂದಿಸ್ದ. ಸಂಜೆ 4ಕ್ಕೆ ಕರೆಕ್ಟಾಗಿ ಅಲಾರಂ ಹೊಡೀತಿತ್ತು. ಅದ್ವೈತ್ ಕಿವಿಗೆ ಆ ಶಬ್ದ ಬಿತ್ತು. ನಾನು ಅಷ್ಟರವರೆಗೆ ಮಲಗು ಎಂದಿದ್ದಕ್ಕೆ ಅಷ್ಟಕ್ಕೆ ಅಲಾರಂ ಇಟ್ಟಿದ್ದಾಳೆ ಎಂದು ನಕ್ಕ. ದರಿತ್ರಿ ಅಲಾರಂ ಆಫ್ ಮಾಡಿ ಎದ್ದು ಸುತ್ತಲೂ ನೋಡಿಲು. ಅಲ್ಲಿ ಅದ್ವೈತ್ ಕಾಣಲಿಲ್ಲ. ಎಲ್ಲೋ ಹೋಗಿದ್ದಾರೆ ಎಂದು ಹೊರಗೆ ಮಾತಾಡುತ್ತಿದ್ದ ಕೇಳಿ ಎಲ್ಲ ಹೊರಗಿದ್ದಾರೆ, ಹೇಗೆ ಹೋಗೋದು ಎಂದು ತುಸು ಮುಜುಗರದಲ್ಲೇ ಟವಲ್ ಹಿಡಿದು ನಿಧಾನಕ್ಕೆ ಡೋರ್ ಹಿಂದೆ ತೆಗೆದು ಇಣುಕಿ ನೋಡಿದ್ರೆ ಅದ್ವೈತ್ ಕಣ್ಣು ಅವಳ ಮೇಲೆ ಇತ್ತು.
ಧರಿತ್ರಿ ಅವನ ಮುಖ ನೋಡಿದಳು. ಅದ್ವೈತ್ ಕಣ್ಣಲ್ಲೇ ಬಾ ಎಂದ. ಸೀದಾ ಅಲ್ಲೆಲ್ಲೂ ನಿಲ್ಲದೆ ವಾಶ್ರೂಮ್ ಸೇರಿದ ಧರಿತ್ರಿ ಮುಖ ತೊಳೆದು ಹೊರಗೆ ಬಂದು ಯಾರ ಕಡೆನೂ ನೋಡದೆ ಕಿಚನ್ಗೋಗಿ ಎಲ್ರಿಗೂ ಟೀ ಮಾಡಿ ಜೊತೆಗೆ ಈರುಳ್ಳಿ ಹಚ್ಚಿ ಬೋಂಡ ಮಾಡಿ ಎಲ್ಲರ ಮುಂದೆ ಇಟ್ಲು. ಭಾರತಿ ಬಾ ನೀನು ಕುಡಿ ಎಂದ್ರು ಪರವಾಗಿಲ್ಲ ಎಂದು ಅಲ್ಲೇ ಕಿಚನ್ನಲ್ಲಿ ಇನ್ನೂ ಮಿಕ್ಕಿದ್ದ ಬೋಂಡ ಬಿಡ್ತಿದ್ದ ಹುಡುಗಿ ಮೇಲೆ ಅದ್ವೈತ್ ಕಣ್ಣು ಇಟ್ಟಿದ್ದ. ಒಂದೆರಡು ಬಾರಿ ಏನೋ ತಗೊಳಕ್ಕೆ ಹೋಗಿ ಧರಿತ್ರಿ ಕೂಡ ನೋಡಿದ್ಲು. ಅದ್ವೈತ್ ಕಣ್ಣು ಪೂರ್ತಿ ಧರಿತ್ರಿ ಮೇಲೆ ಇದ್ದಿದ್ರಿಂದ ಮನೆದಲ್ಲೇ ಯಾಕೆ ಹೀಗೆ ನೋಡ್ತಿದ್ದಾರೆ, ಕೋಪದ ಮುಖ ಮಾಡಿಲ್ಲ, ಯಾರಾದರೂ ಏನಾದರೂ ಅಂದ್ರ ಎಂದು ಯೋಚಿಸುವ ಹುಡುಗಿ ಕೈ ಸುಟ್ಕೊಂಡು ಎಂದು ನೀರಿಗೆ ಬೆರಳಿಡಿದ್ಲು. ಅದ್ವೈತ್ ಅದನ್ನು ನೋಡಿ ಈ ಹುಡುಗಿಗೆ ಸ್ವಲ್ಪನೂ ನಿಧಾನ ಅನ್ನೋದೇ ಇಲ್ಲ ಎಂದು ನಕ್ಕ. ಸಂಜೆ ಮುಖ ತೊಳೆದು ದೇವ್ರಿಗೆ ದೀಪ ಹಚ್ಚಿ ನಮಸ್ಕಾರ ಮಾಡಿ ಅಡುಗೆ ಮಾಡೋಕ್ಕೆ ಹೊರಟವಳ ನೋಡಿ ಅದ್ವೈತ್ ಕೈ ರಿಮೋಟ್ ಹಿಡ್ದಿದ್ರು ಕಣ್ಣು ಮಾತ್ರ ತನ್ನವಳ ಮೇಲೆ ನೆಟ್ಟಿದ್ದ. ಧರಿತ್ರಿ ಬೆಳಗ್ಗೆಯಿಂದನೂ ತನ್ನ ತಾಯಿ ಬಳಿ ಮಾತಾಡಿದ್ದೇ ಇಲ್ಲ. ಸಂಜೆ ಅವನ ನೋಟಕ್ಕೆ ವಿಘ್ನ ಎನ್ನುವಂತೆ ಅದ್ವೈತ್ಗೆ ಪ್ರಭಾವತಿಯವರಿಂದ ಕಾಲ್ ಬರುತ್ತೆ. ಅವರ ಅತ್ತೆ ಜೊತೆ ಮಾತಾಡಿ ತನ್ನ ಫೋನ್ ಅವಳಿಗೆ ಅಮ್ಮ ಫೋನ್ ಮಾಡಿದ್ದಾರೆ ತಗೋ ಎಂದು ಕೊಟ್ಟ. ಮಾತು ಜಾಸ್ತಿ ಆಡದೆ ಫೋನ್ ಕಟ್ ಮಾಡಿ ಹುಡುಗಿ ಕಣ್ಣು ಫೋನ್ ಸ್ಕ್ರೀನ್ ಮೇಲೆ ಹೋಯಿತು. ತನ್ನ ಗಲ್ಲ ಹಿಡಿದು ಅರುಂಧತಿ ನಕ್ಷತ್ರ ತೋರಿಸುತ್ತಿದ್ದ ಫೋಟೋ ನೋಡಿ ಅವನು ಕೂತಿದ್ದ ಕಡೆ ಕಿರುಕಣ್ಣಲ್ಲೇ ನೋಡಿದ್ರೆ ಅವನು ಅವಳನ್ನೇ ನೋಡಿ ನಕ್ಕ. ಧರಿತ್ರಿ ಫೋನ್ ತಂದು ಕೊಟ್ಲು. ಅಡುಗೆ ಮುಗಿಸಿ ಎಲ್ರಿಗೂ ಊಟ ಕೊಟ್ಲು. ಮತ್ತದೇ ಅದ್ವೈತ್ ಆಮೇಲೆ ಮಾಡ್ತೀನಿ ಎಂದ. ಎಲ್ಲರ ಊಟ ಮಾಡಿ ಮನೆ ಮುಂದಿದ್ದ ಜಾಗದಲ್ಲಿ ಗಾಳಿಗೆ ಕೂತಿದ್ರು. ಗಂಡ ಹೆಂಡತಿ ಊಟ ಮಾಡಲಿ ಎಂದು. ಅದ್ವೈತ್ ಬಾ ಇಬ್ರು ಊಟ ಮಾಡೋಣ ಎಂದ. 2 ಪ್ಲೇಟ್ ಹಿಡಿದು ಬಂದ ಹುಡುಗಿ ಊಟ ಬಡಿಸಿದ್ಲು. ಅದ್ವೈತ್ ಊಟ ಶುರು ಮಾಡ್ದ. ಅವಳು ಊಟ ಮಾಡೋಕೆ ಶುರು ಮಾಡಿದ್ರೆ ಅದ್ವೈತ್ ಅವಳ ತಟ್ಟೆಯಲ್ಲಿ ಇದ್ದ ಬೋಂಡ ತಗೊಂಡು ತಿಂದು ಊಟ ಚೆನ್ನಾಗಿದೆ ಎಂದ. ಅದ್ವೈತ್ ಅವಳ ತಟ್ಟೆಯಲ್ಲಿ ಇರೋದ ತಗೊಂಡಿದ್ರಿಂದ ಧರಿತ್ರಿ ಅದು ಎಂಜಲು ಎಂದ್ಲು. ಅದ್ವೈತ್ ಗಂಡ ಹೆಂಡತಿ ಮತ್ತೆ ಯಾವ ಎಂಜಲು ಇಲ್ಲ, ಏನೂ ಇಲ್ಲ ಎಂದು ಊಟದ ತಟ್ಟೆ ಹಿಡಿದು ಹೋಗಿ ಕೈ ತೊಳೆದು ಬಂದು ಅವಳ ಕಿವಿಯಲ್ಲಿ ಲಿಪ್ ಕಿಸ್ ಮಾಡುವಾಗ ಎಂಜಲು ಆಗಲ್ವಾ ಮಿಸಸ್ ಅದ್ವೈತ್ ಎಂದ. ಧರಿತ್ರಿಗೆ ಅವನು ಹೇಳಿದ್ದು ಕೇಳಿ ಊಟ ನತ್ತಿಗತ್ತಿ ಅನ್ನ ಎಲ್ಲ ಕೈ ಸೇರಿತು. ಅದ್ವೈತ್ ನಗುತ್ತಾ ನಿಧಾನ ನೀರು ಕುಡಿ, ಇನ್ನೂ ಸ್ವಲ್ಪ ಅನ್ನ ಬಡಿಸ್ಲಾ ಎಂದ ಅಮಾಯಕನಂತೆ. ಧರಿತ್ರಿ ನೀರು ಕುಡಿದು ಬೇಡ ಎಂದು ಕತ್ತಾಡಿಸಿ ಎದ್ದು ಹೋಗಿ ಕೈ ತೊಳೆದು ಒಂದು ಕ್ಷಣ ಅವನಾಡಿದ ಮಾತು ನೆನೆದು ಅವತ್ತು ಅವನು ಕೊಟ್ಟ ಮುತ್ತು ನೆನೆದು ಮೈ ಬೆಚ್ಚಿತು. ಅಷ್ಟೊತ್ತಿಗೆ ಅವಳ ಫೋನ್ಗೆ ಮೆಸೇಜ್ ನೋಟಿಫಿಕೇಶನ್ ಬಂತು.
ಧರಿತ್ರಿ ಕೆಮ್ಮು ತಲೆ ನೋಡಿದ್ರೆ ಅದ್ವೈತೆ. ಅಲ್ಲೇ ಹೊರಗೆ ಅವ್ರ ಜೊತೆ ಕೂತು ಮಾತಾಡುತ್ತಿದ್ದವನ ಕಣ್ಣು ಆಗಾಗ ಅವಳ ಮೇಲೆ ಇದೆ. ಧರಿತ್ರಿ ಏನಿದೆ ಎಂದು ನೋಡಿದ್ರೆ, ತುಂಬ ನೆನೆಸ್ಕೋಬೇಡ, ಮತ್ತೆ ಕೆಮ್ಮು ಜಾಸ್ತಿ ಆಗುತ್ತೆ, ಆದರೂ ನಾನು ಹೇಳಿದ್ದು ನಿಜ ಅಲ್ವಾ ಎಂದು ಕಳಿಸಿದ್ದು ನೋಡಿ ಧರಿತ್ರಿ ಫೋನ್ ಇಟ್ಟು ಪಾತ್ರೆ ತೊಳೆಯೋಕ್ಕೆ ಶುರು ಮಾಡಿದ್ಲು. ಕಿಚನ್ ಎಲ್ಲ ಕ್ಲೀನ್ ಮಾಡಿ ಕೈ ತೊಳೆದ ಹುಡುಗಿಗೆ ಮತ್ತೊಂದು ಮೆಸೇಜ್ ಬಂತು. ಟ್ಯಾಬ್ಲೆಟ್ ತಗೋ, ಮತ್ತೆ ಹೇಗಿದೆ ಹೊಟ್ಟೆ ನೋವು, ಈಗ ಕಡಿಮೆ ಆಗಿದೆಯಾ ಎಂದು. ಧರಿತ್ರಿ ಹಾಂ ಫೀಲಿಂಗ್ ಬೆಟರ್ ಎಂದು ಕಳಿಸಿ ಟ್ಯಾಬ್ಲೆಟ್ ತಗೊಂಡು ಮನೆ ಕಸ ಗುಡಿಸಿ ಹಾಸಿಗೆ ಹಾಕುತ್ತಿದ್ದ ಹುಡುಗಿಗೆ ಮತ್ತೊಂದು ಮೆಸೇಜ್ ಬಂತು. ಬೆಡ್ ಮೇಲೆ ನಿಂದು ಬ್ಯಾಗ್ ಇಡು, ಇಲ್ಲ ಅಲ್ಲಿ ಯಾರಾದರೂ ಮಲ್ಗೋಕೆ ಬಂದ್ಬಿಡ್ತಾರೆ ಎಂದು. ಧರಿತ್ರಿ ಮೆಸೇಜ್ ನೋಡುವಾಗ ಅವನು ಅವನ ಪಾಡಿಗೆ ಮಾತಾಡ್ತಿದ್ದ. ಧರಿತ್ರಿ ಇವರೇನು ಹೀಗೆಲ್ಲ ಹೇಳ್ತಿದ್ದಾರೆ ಎಂದುಕೊಂಡು, ಅದು ನನ್ನ ಹಾಲ್ನಲ್ಲಿ ಮಲಗ್ತೀನಿ, ಅಲ್ಲಿ ಯಾರಾದರೂ ಮಲಗಲಿ ಬಿಡಿ ಎಂದು ಕಳಿಸಿದ್ರೆ ತಕ್ಷಣ ಯಾರ್ಯಾರೋ ಮಲಗೋಕ ನಮ್ಮ ಅತ್ತೆ ಬೆಡ್ ಕೊಟ್ಟು ಕಳಿಸಿರೋದು, ಸುಮ್ಮನೆ ಹೇಳ್ದಷ್ಟು ಮಾಡು ಎಂದು ಕೋಪದ ಇಮೋಜಿ ಕಳಿಸಿದ. ಕತೆ ಮುಂದುವರಿಯೋದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕತೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.